ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. Creative Study Circle Banking Academy ಕರ್ನಾಟಕದಲ್ಲಿ Adda247 ಒಂದಿಗೆ ಕಂಟೆಂಟ್ ಪಾರ್ಟ್ನರ್ ಆಗಿರ್ತಕ್ಕಂಥ ಕರ್ನಾಟಕದ ಏಕೈಕ ಸಂಸ್ಥೆ. ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಬ್ಯಾಂಕಿಂಗ್, ರೈಲ್ವೆ, SSC ಪರೀಕ್ಷೆಗಳಿಗೆ ಸುಮಾರು 10 ವರ್ಷಗಳಿಂದ ತರಬೇತಿ ನೀಡ್ತಾ ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋದು ಸಾಕ್ಷಿಯಾಗಿದೆ. ಸೊ ಇವತ್ತು ನಾವು ಬ್ಯಾಂಕಿಂಗ್, SSC, PGCET ಹಾಗೂ ಇತರೆ ಪರೀಕ್ಷೆಗಳಿಗೆ reasoning ವಿಷಯದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಅಧ್ಯಾಯ ನಂಬರ್ ಟೆಸ್ಟ್. ನಂಬರ್ ಟೆಸ್ಟ್ ನಾನು ನಿಮ್ ಜೊತೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಈ ನಂಬರ್ ಟೆಸ್ಟ್ ಮೇಲೆ ನಮಗೆ ಬ್ಯಾಂಕಿಂಗ್, SSC, railway, PGCET ಪರೀಕ್ಷೆಗಳಿಗೆ ಕನಿಷ್ಠ 1 ರಿಂದ 3 ಅಂಕದ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇರ್ತದೆ. ಇದರಲ್ಲಿ ಟೈಪ್ 1, 2, 3, 4, 5, 6 ಅಂತೇಳಿ ಡಿಫ್ರೆಂಟ್ ವೆರೈಟಿ ಆಫ್ ಕ್ವಶನ್ ಗಳನ್ನ ಕೇಳ್ತಾರೆ. ಈಗ ನಾವು ಒಂದೊಂದು ಟೈಪ್ ನಿಮ್ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಹೋಗ್ತೇನೆ. ಈಗ ಟೈಪ್ 1 ಅಲ್ಲಿ ನಾವು ನೋಡೋದಾದ್ರೆ ಇದೊಂದು ವೆರೈಟಿ ಇದೆ. ಇದಕ್ಕೆ ಏನ್ ಕರಿತೀವಿ ನಾವು? ಅಲ್ಫಾಬೆಟಿಕ್ ಕ್ಯೂಬಲ್ ಟೆಸ್ಟ್ ಅಂತ ಕರಿತೀವಿ. ಇಲ್ಲೇನಿದೆ? In the following number series, how many such nines are there which are immediately preceded by a pair of numbers whose product is more than the product of pairs of numbers immediately following 9 ಅಂತಿದೆ. ಸೊ ಇಲ್ಲೇನ್ ಮಾಡ್ಬೇಕು ನೀವು? How many such numbers are there? How many such nines are there? How many such nines are there ಅಂತಂದ್ರೆ ನೀವು ಮೊದಲು 9 ಬರ್ಕೋಬೇಕು ಇಲ್ಲಿ. ಅದು ಬಾಕ್ಸ್ ಮೆಥಡ್ ಏನಿದೆ, ಯಾವುದೇ ಕ್ವಶನ್ ಬಿಡಿಸ್ಬೇಕಾದ್ರೆ ಇದು ಒಂದೇ ಮೆಥಡ್ ಇದೆ, ಬೇರೆ ಯಾವ ಮೆಥಡ್ ಇಲ್ಲ. How many such nines are there which are immediately preceded by a pair of numbers? Preceded ಅಂದ್ರೆ ಇಲ್ಲಿ which are immediately preceded by a pair of numbers ಅಂದ್ರೆ ಇಲ್ಲಿ ಎರಡು ನಂಬರ್ಗಳು, pair of numbers which product is more than the product of pair of numbers immediately following 9 ಅಂತಿದೆ. ಸೊ ಇಲ್ಲಿರುವಂತ ಯಾವುದೇ ಎರಡು ನಂಬರ್ಗಳು ಪ್ರೊಡಕ್ಟ್ ಇಲ್ಲಿರುವಂತ ನಂಬರ್ಗಳಿಗಿಂತ ಏನಾಗಿರ್ಬೇಕು? ಈ ನಂಬರ್ ಹೆಚ್ಚಿರ್ಬೇಕು, ಇದು ಕಡಿಮೆ ಇರಬೇಕು. ಅಂತವ್ ಎಷ್ಟು 9 ಇದಾವೆ ಅಂತ ಕೇಳ್ಯಾರ. ಸೊ ಅದಕ್ಕೆ ನೀವು ಇಲ್ಲಿ ಮಾಡ್ಬೇಕಾಗಿದ್ದೇನು ಅಂತಂದ್ರೆ ಫಸ್ಟ್ 9 ಎಲ್ಲಿ ಒಂದನೇ ಸಲ ಏನ್ ಮಾಡ್ಬೇಕು? ಸ್ಟೇಟ್ಮೆಂಟ್ ಓದಿ ಈ ಬಾಕ್ಸ್ ಅನ್ನ ಹಾಕ್ಬೇಕು. ಸೆಕೆಂಡ್ ಸ್ಟೆಪ್ ಏನು ಅಂದ್ರೆ 9 ಎಲ್ಲಿದೆ ಅಲ್ಲಿ ಒಂದ್ಸಲ ಏನ್ ಮಾಡ್ರಿ, ಮಾರ್ಕ್ ಮಾಡ್ಬೇಕು. ರೈಟ್, ಇವೆಲ್ಲ 9 ಇದಾವೆ, ಇಲ್ಲಿ ಒಂದು 9 ಇದೆ. ಈಗ ಏನ್ ಮಾಡೋಣ, 9 ಹಿಂದೆ ಇರುವಂತ ನಂಬರ್ದು ಪ್ರೊಡಕ್ಟ್ ಎಷ್ಟಾಗ್ತದೆ ನೋಡ್ರಿ, 6 5 30, 7 4 28, ಅಂದ್ರೆ ಇದು ಗ್ರೇಟರ್ ಐತಿ ಈಗ ಇಲ್ಲಿ. ಸೊ there four ಇದೊಂದು ಫಾಲೋ ಆಗ್ತದೆ. ಮೂರನೇ ಸ್ಟೆಪ್ ಏನಂದ್ರೆ ಬಾಕ್ಸ್ಗೆ ಮತ್ತು ನೀವು ಮಾರ್ಕ್ ಮಾಡಿರುವಂತ 9ಗೆ ಮಾರ್ಕ್ ಮಾಡ್ತಾ ಹೋಗ್ಬೇಕು. ಇದು 7 4 28, ಸೊ 4 2 8, ಅಂದ್ರೆ ಇದು ಹೆಚ್ಚದ, ಹೆಚ್ಚೈತಿ ಅಂತಂದ್ರೆ so it will be follows. So ಇದೇ ತರ ನಾವು ನೋಡೋದಾದ್ರೆ 9 ಇದೆ. ಸೊ 2 8 16, 5 3 15, ಅಂದ್ರೆ ಈ ಕಡೆ ಹೆಚ್ಚದ, ಹೆಚ್ಚೈತಿ ಅಂದ್ರೆ ಇದನ್ನು ಫಾಲೋ ಆಗ್ತದ ಅಂತ ಅರ್ಥ.
ಸೊ ಮತ್ತೆ ಇಲ್ಲೊಂದು 9 ಇದೆ ನೋಡ್ರಿ. ಮೂರ್ ಎರಡ್ಲೆ ಆರು, ಎಂಟು ಒಂದ್ಲೆ ಎಂಟು. ಸೊ ಈ ಕಡೆ ಗ್ರೇಟರ್ ಐತಿ ಇದು, ಈ ಕಡೆ ದೊಡ್ಡ ನಂಬರ್ ಆಗ್ತದೆ, ಈ ಕಡೆ ನಂಬರ್ ಸಣ್ಣದಾಗ್ತದೆ. ಸೊ ಇದು ಆಗೋದಿಲ್ಲ, ರೈಟ್ ರೀ? ಸೊ ಈ ಕಡೆ ಗ್ರೇಟರ್ ಇರ್ಬೇಕು, ಇದು ಗ್ರೇಟರ್ ಏನಾಗಿದೆ? ರಿವರ್ಸ್. Then ಇಲ್ಲಿ 9 ಇದೆ ನೋಡ್ರಿ. ಐದ್ ಆರ್ಲೆ 30, ಎಂಟ್ ನಾಲ್ಕಲೆ 32. ಸೊ ಗ್ರೇಟರ್ ಈ ಕಡೆ ಗ್ರೇಟರ್ ಆಗಿದೆ. ಸೊ ಇದು ಫಾಲೋ ಆಗೋದಿಲ್ಲ. Then 9 ಇದೆ, 1 2 ಇದೆ, 3 0 ಇದೆ. 1 2 ಝಾ 2 ಆಗ್ತದ, 3 ಇಂಟು 0 0 ಆಗ್ತದ. ಅಂದ್ರೆ ಈ ಕಡೆ ಗ್ರೇಟರ್ ಅದ. So it will be follows. So ಇಲ್ಲಿ 7 3 ಅದ, ಇಲ್ಲಿ 9 ಅದ, ಇಲ್ಲಿ 3 2 ಅದ. ಏಳು ಮೂರ್ಲೆ 21, ಮೂರ್ ಎರಡ್ಲೆ ಆರು, ಈ 9 ಫಾಲೋ ಆಗ್ತದ. ಸೊ ಆರ್ ಎರಡ್ಲೆ 12, ಐದ್ ಎರಡ್ಲೆ 10, ಇದು 9 ಫಾಲೋ ಆಗ್ತದೆ. ಟೋಟಲ್ ಎಷ್ಟು ಅದ ನೋಡ್ರಿ? 1 2 3 4 5 6. ಆನ್ಸರ್ ನಮ್ದು ಏನಾಗ್ತದ? 6 ಆಗ್ತದ. ಸೊ ಈ ತರ ನಮ್ದು ಏನಾಗಿರ್ಬೇಕು ಅಂದ್ರೆ ಈ ಮೆಥಡ್ ಬಿಡಿಸ್ಬೇಕು ನೀವು. ಫಸ್ಟ್ ಏನ್ ಮಾಡ್ಬೇಕು? ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿ ಓದಿ ಬಾಕ್ಸ್ ರೆಡಿ ಮಾಡ್ಬೇಕು. ಸೆಕೆಂಡ್ ನಿಮ್ಗೆ ಬೇಕಾಗಿರುವಂತ ನಂಬರ್ ಎಲ್ಲ ಅಲ್ಲಿ ಮಾರ್ಕ್ ಮಾಡ್ಬೇಕು. ಥರ್ಡ್ ಬಾಕ್ಸಿಗೂ ಮತ್ತು ಈ ನಂಬರ್ಗೆ ಟ್ಯಾಲಿ ಮಾಡ್ತಾ ಚೆಕ್ ಮಾಡ್ತಾ ಹೋಗ್ಬೇಕು. ಯಾವ್ದು ಫಾಲೋ ಆಗ್ತದ ಬಾಕ್ಸ್ ಕ್ರಿಯೇಟ್ ಮಾಡ್ಬೇಕು. ಫಾಲೋ ಆಗ್ಲಾರ ನಂಬರ್ಗೆ ಈ ತರ ನೀವು ಇಂಟು ಮಾರ್ಕ್ ಹಾಕ್ತಾ ಹೋಗ್ಬೇಕು. ಟೋಟಲಿ ಇಲ್ಲಿ ಎಷ್ಟು ಕ್ರಿಯೇಟ್ ಆಗ್ತಾವ ಇಲ್ರಿ? 6 nines are there, right ರೀ? Okay, next one. In the following number series, how many fours are there which are immediately preceded by a number? If in the following series, how many fours are there? ನೀವೇನ್ ಮಾಡ್ರಿ, ಬರೀರಿ ಇಲ್ಲಿ. How many fours are there? How many fours are there which are immediately preceded by a pair of numbers? Pair of numbers ಅಂದ್ರೆ ಇಲ್ಲಿ ಎಕ್ಸ್ ವೈ ಇದೆ, ಎರಡು ನಂಬರ್ಗಳಿರ್ಲಿ. Whose product is more than the product of the pair of numbers immediately followed by 4. ಇಲ್ಲಿ ಎಕ್ಸ್ ವೈ ನಂಬರ್ ಹಾಕೊಂಡು ಇದಕ್ಕಿಂತ ಈ ನಂಬರ್ಗಳ ಪ್ರಾಡಕ್ಟ್ ಏನಾಗಿರ್ಬೇಕು? ಹೆಚ್ಚಾಗಿರ್ಬೇಕು. ಅಂತ ಎಷ್ಟು 4 ಅದಾವು ಅಂತ ಕೇಳ್ಯಾರ. ಸೊ ಈಗ ನಾವು 4 ಎಲ್ಲದು ಒಂದ್ಸಲ ಮಾರ್ಕ್ ಮಾಡಿ. 1 2 3 then 4 5 6 7 8 9. So ಇಲ್ಲೆಲ್ಲ 4 ಇದೆ. ಇಲ್ಲಿ ಎರಡು ನಂಬರ್ ಇಂಟು ಮಾಡ್ರಿ. 8 3 ಝಾ 24, 5 3 ಝಾ 30. ಅಂದ್ರೆ ಈ ಕಡೆ ದೊಡ್ಡದ, ಈ ಕಡೆ ನಂಬರ್ ಪ್ರಾಡಕ್ಟ್ ಸಣ್ಣದಾಗ್ತದೆ, ಇದು ಬರೋದಿಲ್ಲ. Then ಇದು ಆರ್ ಮೂರ್ಲೆ 18, ಏಳು ಆರ್ಲೆ 42, ಇದನ್ನು ಬರೋದಿಲ್ಲ. Then next ಇದು 4 ನೋಡ್ರಿ, ಐದ್ ಮೂರ್ಲೆ 15, ಮೂರ್ ಎರಡ್ಲೆ 6, ಇದು ಬರ್ತದೆ ಇದು, ರೈಟ್. ನೆಕ್ಸ್ಟ್ ಮೂರ್ ಎರಡ್ಲೆ 6, ಐದ್ ಎಂಟ್ಲೆ 40, ಸೊ ಇದು ಬರೋದಿಲ್ಲ. ಸೊ ಇದು 5 8 ಝಾ 2 2 ಝಾ, ಈ ಕಡೆ ಗ್ರೇಟರ್ ಅದ, ಈ ಕಡೆ ಲೆಸ್ ಆಗ್ತದೆ ಪ್ರಾಡಕ್ಟ್. ಸೊ ಇದು ಫಾಲೋ ಆಗ್ತದೆ. Then ಇದು ನೋಡ್ರಿ, 8 4 ಝಾ ಹೆಚ್ಚಾಗ್ತದೆ, 2 2 ಝಾ ಕಡಿಮೆ ಆಗ್ತದೆ. ಸೊ ಇದು ಈ ಕಡೆ ಉಲ್ಟಾ ಬರ್ತದೆ, ಇದು ಬರೋದಿಲ್ಲ. Then ಈ 4 ನೋಡ್ರಿ, 9 1 9 ಆಗ್ತದ, 4 8 ಹೆಚ್ಚಾಗ್ತದೆ. ಸೊ ಆನ್ಸರ್ ನಮ್ದು ಇದು ಫಾಲೋ ಆಗ್ತದ. ಸೊ ಅದೇ ತರ 9 1 9, 0 into 9 0. So ಹಂಗಂದ್ರೆ ನಿಮ್ದು ಈ ಕಡೆ ಹೆಚ್ಚಾಗ್ತದೆ, ಪ್ರಾಡಕ್ಟ್ ಹೆಚ್ಚಾಗ್ತದೆ, ರೈಟ್ ರೀ? ಸೊ ಅದೇ ತರ ಇಲ್ಲಿ 0 9 ಇದೆ, 0 into 9 0, 3 into 2 6 ಆಗ್ತದೆ. ಇದು ಬರೋದಿಲ್ಲ, ಯಾಕಂದ್ರೆ ಆ ಕಡೆ ನಂಬರ್ ದೊಡ್ಡದಾಗ್ತದೆ. ನಮ್ಗೆ ಏನಾಗಿರ್ಬೇಕು? ಪ್ರೆಸ್ಟೆಡ್ ನಂಬರ್ ಏನಾಗಿರ್ಬೇಕು? ಹೆಚ್ಚಾಗಿರ್ಬೇಕು. ಫಾಲೋಯಿಂಗ್ ನಂಬರ್ ಏನಾಗಿರ್ಬೇಕು? ಕಡಿಮೆ ಆಗಿರ್ಬೇಕು ವ್ಯಾಲ್ಯೂ, ರೈಟ್ ರೀ? ಸೊ ನೆಕ್ಸ್ಟ್ ಎಷ್ಟಾದ್ರು ನೋಡಿ ಟೋಟಲ್ ಇಲ್ಲಿ 1 2 3 4. ಆನ್ಸರ್ ನಮ್ದು 4. 4 ಇರುವಂತ ಆಪ್ಷನ್ ಯಾವ್ದಿದೆ? ಫಸ್ಟ್ ಒನ್ ಇದೆ. ಸೊ ಈ ತರ ನೀವು ಇಲ್ಲಿ ನೋಡ್ಬೋದು. ಇದೇ ತರ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ನೋಡೋದಾದ್ರೆ, in the following number series how many six are there? ನೋಡಿ, how many six are there ಅಂತ ಇದೆ. How many six are there ಅಂತೇಳಿ ನೀವು ಮೊದಲು 6 ಗೆ ಬಾಕ್ಸ್ ಹಾಕ್ರಿ. How many six are there which are immediately preceded by a pair of numbers? Preceded ಅಂದ್ರೆ ಇಲ್ಲಿ ನೋಡ್ಬೇಕು, ಪೇರ್ ಆಫ್ ನಂಬರ್ಸ್ ಅಂತ ಕೊಟ್ಟಾರ. ಎಕ್ಸ್ ವೈ ಆಯ್ತು. Product is more than the product of the pair of numbers immediately following by 4. ಇಲ್ಲಿರುವಂತ ನಂಬರ್ಗಿಂತ ಇದು ಹೆಚ್ಚಿರ್ಬೇಕು ಅಂತ ಎಷ್ಟು 6 ಅದಾವು? ಮೊದಲು ಒಂದ್ಸಲ ಏನ್ ಮಾಡ್ರಿ, 6 ಮಾರ್ಕ್ ಮಾಡ್ರಿ. 2 ಅದ. Then next ಮತ್ತೆ 6 ಎಲ್ಲ ನೋಡ್ರಿ, ಮತ್ತೆ ಎಲ್ಲಿ 6 ಇಲ್ಲ ಇಲ್ಲಿ, ರೈಟ್ ರೀ? ಓನ್ಲಿ ಇದೊಂದು 6 ಅದ, ಇದೊಂದು 6 ಅದ. How many ನೋಡಿ in the following next in the following number series how many 6 are there? 6 ಬರೀ. 6 are there which are immediately preceded by a pair of numbers whose product is not more than product of the pair of numbers immediately following by 6 ಅಂತ ಇದೆ. ಸೊ ಇಲ್ಲಿ ಎಕ್ಸ್ ವೈ ಇರುವಂತ ಯಾವುದೇ ನಂಬರ್ಗಳ ಪ್ರಾಡಕ್ಟ್, ಇಲ್ಲಿ ಎಕ್ಸ್ ವೈ ಇರುವಂತ ಯಾವುದೇ ನಂಬರ್ಗಳ ಪ್ರಾಡಕ್ಟ್ ಏನಾಗಿರ್ಬೇಕು? Not more than ಅಂತ ಹೇಳ್ಯಾರ ಇಲ್ಲಿ. 6 are which are immediately preceded by a pair of numbers whose product is not more than the product. ಅಂದ್ರೆ ಇದು ಮೋರ್ ಇರಬಾರ್ದು, ರೈಟ್ ರೀ? ಅಂದ್ರೆ ಇದು ಕಡಿಮೆ ಇರ್ಬೇಕು ಒಂದು, ಇಲ್ಲ ಈಕ್ವಲ್ ಇರ್ಬೇಕು ಒಂದು, ರೈಟ್ ರೀ? ಸೊ ಈ ಕಡೆ ಹೆಚ್ಚಿರ್ಬೇಕು ಅಥವಾ ಇದ್ರ ಈಕ್ವಲ್ ಇರ್ಬೇಕು ಅಂತ ಎಷ್ಟು 6 ಅದಾವೆ ಅಂತ ಕೇಳ್ಯಾರ, ರೈಟ್? ಈಗ ನೋಡೋಣ, ಇಲ್ಲೊಂದು 6 ಇದೆ, ಇದ್ರೊಳಗೆ 2 6 ಇದೆ, then ಇದೊಂದು 6 ಇದೆ, ರೈಟ್? ಈಗ ಎಲ್ಲಾ ಕಡೆ 6 ನೋಡಿದೀವಿ ಈಗ ನಾವು. ಸೊ 7 ಮೂರ್ಲೆ 21, 5 ಮೂರ್ಲೆ 15. ಈ ಕಡೆ ಏನಾಗಿರ್ಬಾರ್ದು? ದೊಡ್ಡದಿರಬಾರ್ದು ಅಂತ ಹೇಳ್ಯಾರ. Not more than following product numbers ಅಂತ ಕೇಳ್ಯಾರ. ಇದು ಫಾಲೋ ಆಗೋದಿಲ್ಲ. ಇದು 6 ಇದೆ ನೋಡ್ರಿ, 3 3 9 ಅದ, 7 4 ಹೆಚ್ಚಾಗ್ತದೆ. ಸೊ ಹಂಗಂದ್ರ ಇದು ಲೆಸ್ ಅದ, ಈ ಕಡೆ ಗ್ರೇಟರ್ ಅದ. ಸೊ ಇದು ಫಾಲೋ ಆಗ್ತದ ಅಂತ ಹೇಳ್ಬೋದು. ಸೊ ಅದೇ ತರ ನಾವು ಇಲ್ಲಿ 6 ಇನ್ನೊಂದಿದೆ, 5 2 10 ಇದೆ, 3 2 6 ಆಗ್ತದೆ. ಬಟ್ ಈ ಕಡೆ ದೊಡ್ಡದಿರಬಾರ್ದು, ಈ ಕಡೆ ಸಣ್ಣದಿರ್ಬೇಕು, ಈ ಕಡೆ ದೊಡ್ಡದಿರ್ಬೇಕು. ಸೊ ಇದು ರಾಂಗ್ ಆಯ್ತು. Then 6 ಇಲ್ಲಿದೆ, 3 2 3 2 6 ಆಗ್ತದ, 8 2 16 ಆಗ್ತದೆ. ಇದು ಗ್ರೇಟರ್ ಐತಿ ಈಗ, ರೈಟ್? ಇದು ಫಾಲೋ ಆಗ್ತದೆ, ರೈಟ್ ರೀ. ಇದು 6 ಇದೆ, 8 2 16, 2 4 8, ಈ ಕಡೆ ಗ್ರೇಟರ್ ಅದಂದ್ರೆ ಇದು ರಾಂಗ್ ಆಯ್ತು, ರೈಟ್ ರೀ. ಅದೇ ತರ ನಾವು ಇನ್ನೊಂದು ನೋಡೋದಾದ್ರೆ 2 4 8 ಆಗ್ತದೆ, then 8 6 greater ಆಗ್ತದೆ, ಇದು ಫಾಲೋ ಆಗ್ತದೆ ಅಂತ ಹೇಳ್ಬೋದು. ಇದು 6 ನೋಡ್ರಿ, 6 8 9 7 9 7 ಹೆಚ್ಚಾಗ್ತದ. ಸೊ ಅದಕ್ಕೆ ಏನ್ ಮಾಡ್ರಿ, ರೈಟ್, ಇದನ್ನು ಫಾಲೋ ಆಗ್ತದ. Then next ಇದು 6 ನೋಡ್ರಿ, 9 7 0 ಇಂಟು 9 ಇದು 0 ಆಗ್ತದೆ. ಈ ಕಡೆ ಗ್ರೇಟರ್ ಅದ, ಈ ಕಡೆ ಲೆಸ್ ಆಗ್ತದೆ, ಇದು ರಾಂಗ್ ಆಯ್ತು. ಯಾವ ಕಡೆ ಇರ್ಬೇಕು ನಮ್ಗೆ? ರೈಟ್ ಸೈಡ್ ಇರೋ ನಂಬರ್ಗಳ ವ್ಯಾಲ್ಯೂ ಏನಾಗಿರ್ಬೇಕು? ಪ್ರಾಡಕ್ಟ್ ಹೆಚ್ಚಾಗಿರ್ಬೇಕು. ಲೆಫ್ಟ್ ಸೈಡ್ ಇರೋ ಪ್ರಾಡಕ್ಟ್ ಏನಾಗಿರ್ಬೇಕು? ಕಡಿಮೆ ಆಗಿರ್ಬೇಕು, ರೈಟ್ ರೀ. ನೆಕ್ಸ್ಟ್ ಇದು 6 ಇದೆ, 0 9 ಇದೆ, ಇದು 3 5 ಇದೆ. ಅಂದ್ರೆ ನಿಮ್ದು ಇದ್ರ ಪ್ರಾಡಕ್ಟ್ ಹೆಚ್ಚಾಗ್ತದೆ. So it will be follows. So ಎಷ್ಟು ನೋಡಿ ಟೋಟಲ್ ಇಲ್ಲಿ 1 2 3 4 5. ಸೊ ಆನ್ಸರ್ ನಿಮ್ದು ಏನಾಗ್ತದೆ ಇಲ್ಲಿ? 5 ಆಗ್ತದೆ, ರೈಟ್ ರೀ. Second one answer 5. So ಇದೇ ತರ ನೆಕ್ಸ್ಟ್ ಇನ್ನೊಂದು ಕ್ವಶನ್ ನಾವು ನೋಡೋದಾದ್ರೆ ನೋಡ್ರಿ, ಇಲ್ಲೊಂದು ಕ್ವಶನ್ ಕೊಟ್ಟಿದ್ದಾರೆ. ಈಗ ಏನ್ ಕೊಟ್ಟಿದ್ದಾರೆ? In the following number series how many fours are there which are immediately preceded by a pair of numbers, which product is more than the product of the pair of numbers immediately following by 4 ಅಂತಿದೆ. ಕ್ವಶನ್ ನಂಬರ್ 4 ಅಲ್ಲಿ ಇದು, ರೈಟ್ ರೀ. ಸೊ ಈಗ ಏನ್ ಮಾಡೋಣ? ಮತ್ತೆ ಬಾಕ್ಸ್ ಹಾಕ, how many fours are there, right ರೀ. ಇದು ಪ್ರಾಡಕ್ಟ್ ಏನಾಗಿರ್ಬೇಕು? ಇಲ್ಲಿ ಎಕ್ಸ್ ವೈ ಪ್ರಾಡಕ್ಟ್ ಇದೆ, ಇಲ್ಲಿ ಎಕ್ಸ್ ವೈ ಪ್ರಾಡಕ್ಟ್. ಕೆಲವೊಂದ್ಸಲ ಸಿಂಗಲ್ ನಂಬರ್ ಕೇಳಿರ್ತಾರೆ ಅವರು, ಬಟ್ ಈ ಸಲ ಪ್ರಾಡಕ್ಟ್ ಬೈ ಕ್ವಶನ್ಸ್ ಗಳು ಜಾಸ್ತಿ ರಿಪೀಟ್ ಆಗಿದಾವೆ. Product is more than the product of the pair of numbers immediately following by 4 ಅಂತಿದೆ. ಸೊ ಹಂಗಂದ್ರೆ ಇದು ಪ್ರಾಡಕ್ಟ್ ಹೆಚ್ಚಾಗಿರ್ಬೇಕು, ಇದು ಕಡಿಮೆ ಆಗಿರ್ಬೇಕು. ಈ ಸಿಂಬಲ್ ಹಾಕೊಂಡು ಈ ಕಡೆ ಇದ್ರ ಪ್ರಾಡಕ್ಟ್ ಗ್ರೇಟರ್ ಇರಬೇಕು, ಈ ಕಡೆ ಪ್ರಾಡಕ್ಟ್ ಲೆಸ್ ಇರಬೇಕು. ಸೊ ಅಂತ ಎಷ್ಟು ಫೋರ್ ಗಳಿದಾವೆ? ಸೊ ಎಷ್ಟು ಫೋರ್ ಇದಾವೆ ನೋಡ್ರಿ. ಇಲ್ಲಿ ಫೋರ್ ಎಲ್ಲದ ಒಂದ್ಸಲ ಮಾರ್ಕ್ ಮಾಡ್ರಿ, ಸರಿನಾ? ಓಕೆ, ಇಲ್ಲಿ 4 ಇದೆ. 5 3 15 ಆಗ್ತದೆ, 6 4 24 ಆಗ್ತದೆ. ಈ ಕಡೆ ಲೆಸ್ ಆಗ್ಬೇಕಂದ್ರೆ ರೈಟ್ ಸೈಡ್ ಲೆಸ್ ಆಗ್ಬೇಕು, ಲೆಫ್ಟ್ ಸೈಡ್ ಗ್ರೇಟರ್ ಇರಬೇಕು. ಸೊ ಫಸ್ಟ್ ಒನ್ ರಾಂಗ್ ಇದು. ಇದು 4 ಇದೆ, 4 6 24 ಆಗ್ತದೆ, 8 ಟೈಮ್ಸ್ ಇದ್ರ ಪ್ರಾಡಕ್ಟ್ ಹೆಚ್ಚಾಗ್ತದೆ. ಸೊ ಇದನ್ನು ಫಾಲೋ ಆಗೋದಿಲ್ಲ. Then next ಇದು 4 ಇದೆ, 8 9 ಇದು ಪ್ರಾಡಕ್ಟ್ ಹೆಚ್ಚಾಗ್ತದೆ, 7 6 ಪ್ರಾಡಕ್ಟ್ ಕಡಿಮೆ ಆಗ್ತದೆ. ಸೊ there 4 4 ಆಗ್ತದೆ. Then 7 6 5 7 automatic ನೋಡಿದ್ರೆ ಗೊತ್ತಾಗ್ಬಿಡ್ತದೆ, ಇದು 7 6 ಪ್ರಾಡಕ್ಟ್ ಏನಾಗ್ತದೆ? ಹೆಚ್ಚಾಗ್ತದೆ, ರೈಟ್. ಇದು ಫಾಲೋ ಆಗ್ತದೆ, ಇದು ಇಲ್ಲ. Then next ಇದು 5 7 35, 8 4 32. ಸೊ ಇದೇನಾಗ್ತದೆ? ಇದು ಕಡಿಮೆ ಆಗ್ತದೆ, ಇದು ಹೆಚ್ಚಾಗ್ತದೆ, ಇದು ಕಡಿಮೆ ಆಗ್ತದೆ, ಇದು ಹೆಚ್ಚಾಗ್ತದೆ. ಸೊ ಇದು 5 7 35, 8 4 32 ಅಂದ್ರೆ ಇದು ರೈಟ್ ಆಯ್ತಲ್ರಿ, ಈ ಕಡೆ ಹೆಚ್ಚಾಗ್ಯದ, ರೈಟ್. ಇದು 4 ನೋಡ್ರಿ, 4 8 32, then 4 8 32, equal ಅದ ಇವು ಎರಡು ಈಕ್ವಲ್ ಅದಾವ ಅಂತಂದ್ರೆ ಕನ್ಸಿಡರ್ ಆಗೋದಿಲ್ಲ. ಏನಂತ ಹೇಳ್ಯಾರ ಅವರು? It should be more than following numbers. So therefore ಇದು ರಾಂಗ್ ಆಯ್ತು. Then ಇದು 4 ನೋಡ್ರಿ, ಇಲ್ಲಿ 8 4 ಅದ, ಇಲ್ಲಿ 8 0 ಅದ, ಇವೆರಡು ವ್ಯಾಲ್ಯೂ ಜೀರೋನೇ ಬರ್ತದೆ, ಇದ್ರ ವ್ಯಾಲ್ಯೂ ಹೆಚ್ಚಾಗ್ತದ, ರೈಟ್ ರೀ? ಇದು ಒಂದು 4 ಆಯ್ತು. Then 2 3 6, 3 1 3, ಇದು ಹೆಚ್ಚಾಗ್ತದ, ರೈಟ್. ಸೊ ಇದೇ ತರ ಮತ್ತೆ ನೀವು ಇನ್ನೊಂದು ನಮ್ 4 ಇದೆ, 3 1 3, 7 2 14 ಆಗ್ತದೆ, ಈ ಕಡೆ ಗ್ರೇಟರ್ ಆಗ್ತದ. ಸೊ ಇದು ರಾಂಗ್ ಆಯ್ತು. ಟೋಟಲ್ ಎಷ್ಟು ಅದು ನೋಡ್ರಿ, 1 2 3 4 5. ಎಷ್ಟನೇ ಕ್ವಶನ್? 1 2 3 4 5. ಸೊ ಆನ್ಸರ್ ನಿಮ್ದು 5 ಆಗ್ತವೆ. ಸೊ ಈ ತರ ನೀವು ಏನ್ ಮಾಡ್ಬೇಕಂದ್ರೆ ಇಲ್ಲಿ ಬರುವಂತ ಕ್ವಶನ್ಗಳಿಗೆ ಆನ್ಸರ್ ಮಾಡಬೇಕು. In the following questions number series, how many nines are there? How many nines, right? Which are immediately preceded by a pair of numbers whose product is more than the product of the pair of numbers immediately following 9 ಅಂತಿದೆ. ಸೊ ಇಲ್ಲಿ XY ಅಂತಿದೆ, ಇಲ್ಲಿ XY ಮಾಡಿ ಇದು ಪ್ರೊಡಕ್ಟ್ ಹೆಚ್ಚಾಗ್ತದೆ. ಸೊ ಇದೇ ತರ ನೀವು ಈ ಕ್ವಶನ್ಗಳಿಗೆ ಆನ್ಸರ್ ಮಾಡಿ. ನಾ ಇಲ್ಲಿ ಆಲ್ರೆಡಿ ಬಾಕ್ಸ್ ಹಾಕಿದ್ದೀನಿ, ಈಗ ಬಾಕ್ಸು ಹಾಕಿದ್ದೀನಿ. ಸೊ ಇಲ್ಲಿ ಸಿರೀಸ್ ಕೊಟ್ಟಿದ್ದೀನಿ. ಸೊ ಇದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಆಗ್ತದೆ ಅನ್ನೋದನ್ನ ನೀವು ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಬಹುದು, ರೈಟ್ ರೀ? Question number 5. So next ಇನ್ನೊಂದು ಕ್ವಶನ್ ನೋಡೋದಾದ್ರೆ ಇದೊಂದು ಡಿಫ್ರೆಂಟ್ ಇದೆ ನೋಡಿ. How many fours are present in the following series? How many fours are there in the following sequence of numbers which are followed by 5? Which are followed by 5? ಮುಂದ್ 5 ಇರ್ಬೇಕಿಲ್ಲಿ, but not preceded by 9. ಅಂತವ್ ಎಷ್ಟು 4 ಇದಾವೆ? ಸೊ ಇಲ್ಲಿ ಪ್ರಾಡಕ್ಟ್ ಅದು ಏನು ಕೇಳಿಲ್ಲ, ಕ್ಲಿಯರ್ ನಂಬರ್ ಅನ್ನೇ ಮೆನ್ಷನ್ ಮಾಡ್ಯಾರ. ಸೊ ನೀವಿಲ್ಲಿ ಏನ್ ಮಾಡ್ಬೋದು, 4 ಎಲ್ಲದ ಒಂದ್ಸಲ ಮಾರ್ಕ್ ಮಾಡೋದು ಅಷ್ಟೇ, ರೈಟ್ ರೀ? ಇಲ್ಲಿ 4 ಅದ, ಹಿಂದೆ 9 ಇರಬಾರ್ದು ಅಂತ ಹೇಳ್ಯಾರ ಅವರು. ಮುಂದೆ 5 5 ಐತೆ ನೋಡ್ರಿ, ಮುಂದೆ 5 ಐತಿ, ಹಿಂದೆ 9 ಇರಬಾರ್ದು, ರಾಂಗ್ ಆಯ್ತು. ಇದು 4 ಅದ, ಮುಂದ್ 5 ಅದ ನೋಡ್ರಿ, ಇಲ್ಲ. ಇದು 4 ಅದ, ಮುಂದ್ 5 ಅದ, ಅದ್ರ ಹಿಂದೆ ಎರಡು ಒಮ್ಮೆ ಚೆಕ್ ಮಾಡ್ರಿ, ಒಂದ್ ಚೆಕ್ ಮಾಡ್ರಿ, ಮುಂದ್ 5 ಅದ, ಅದ್ರ ಹಿಂದೆ 9 ಇಲ್ಲ, ಸೊ ಇದು ರೈಟ್ ಆಗ್ತದ. ಇದು 4 ಮುಂದ್ 5 ಅದ, ಅದ್ರ ಹಿಂದೆ ಏನಿರಬಾರ್ದು, 9 ಇರಬಾರ್ದು, ಸೊ ಇದು ರಾಂಗ್ ಆಯ್ತು. ಇದು 4 ಮುಂದ್ 5 ಇಲ್ಲ, ರಾಂಗ್ ಆಯ್ತು. ಇದು 4 ಮುಂದ್ 5 ಅದ, ಹಿಂದ್ 9 ಇಲ್ಲ, ಇದು ರೈಟ್ ಆಗ್ತದೆ. ಇದು 4 ರೀ, ಮುಂದೆ 5 ಇಲ್ಲ, ರಾಂಗ್ ಇದು. ಇದು 4, ಮುಂದೆ ನೋಡ್ರಿ 5 ಇಲ್ಲ, ರಾಂಗ್ ಇದು. ಇದು 4, ಮುಂದೆ 5 ಅದ, ಆದ್ರೆ ಹಿಂದೆ 9 ಇಲ್ಲ, ಇದು ರೈಟ್ ಆಗ್ತದೆ. ಎಷ್ಟದ್ರಿ ಇವು? 1 2 3. ಸೊ ಆನ್ಸರ್ ನಿಮ್ದು ಏನಾಗ್ತದ? 3. ಆನ್ಸರ್ 3. 4 3 ಟೈಮ್ಸ್ ಏನಾಗ್ತದೆ ಅಂದ್ರೆ ಆಸ್ ಪರ್ ಕಂಡೀಷನ್ ಅನ್ನ ಫಾಲೋ ಮಾಡ್ತದೆ. ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ವೆರೈಟಿ ಕ್ವಶನ್ ನೋಡೋದಾದ್ರೆ, in the following set of digits how many seven are there? Sevens are, ಹನ್ನೊಂದು ನಿಮಿಷ, sevens are there preceded by 9 and followed by 6. ಇಂಥವು preceded by 9 followed by 6. So how many sevens are there in the given series? So 7 ಇಲ್ಲದ ಒಂದ್ಸಲ ಮಾಡಿ ನೋಡ್ರಿ. ಯಾವುದೇ ಈ ಟಾಪಿಕ್ ನೀವು ಆನ್ಸರ್ ಮಾಡ್ಬೇಕು ಅಂದ್ರೆ ಫಸ್ಟ್ ಸ್ಟೆಪ್ ಸ್ಟೇಟ್ಮೆಂಟ್ ಸರಿಯಾಗಿ ಓದಿ ಬಾಕ್ಸ್ ಹಾಕ್ಬೇಕು. ಸೆಕೆಂಡ್ ಸ್ಟೆಪ್ ಅಲ್ಲಿ ನಂಬರ್ ಬಹಳ ಕಾಣ್ತಾವ ಇವು, ನಾವು ಎಲ್ಲಾ ನಂಬರ್ ನೋಡ್ಬೇಕಾಗಿಲ್ಲ, ಓನ್ಲಿ 7 ಎಷ್ಟದಾವ ಅಷ್ಟೇ ನೋಡೋದು. 7 ಎಷ್ಟದಾವ ನೋಡ್ರಿ. ಸೊ ಈ ತರ ನಾವು 7 ನೋಡ್ತೀವಿ, ಓಕೆನಾ? ಈಗ 7 ಏನಾಗಿರ್ಬೇಕು? ಹಿಂದ್ 9 ಇರ್ಬೇಕು, ಮುಂದ್ 6 ಇರ್ಬೇಕು. ಇದು ಇಲ್ಲ, ಇದಕ್ಕೆ ಹಿಂದ್ 9 ಅದ, ಮುಂದ್ 6 ಅದ, ರೈಟ್. ಎರಡು ಸೈಡ್ ಇರ್ಬೇಕು ಅಂತ ಇಲ್ಲಿ ರೈಟ್ ಮಾರ್ಕ್ ಹಾಕಿವ್ ನಾವು. ಸೊ ಇದು ನೋಡ್ರಿ, ಹಿಂದ್ 9 ಅದ, ಮುಂದ್ 6 ಅದ, ರೈಟ್. ಇದು 7, ಹಿಂದ್ 9 ಅದ, ಮುಂದ್ 6 ಅದ, ರೈಟ್. ಇದಕ್ ಮುಂದ್ 6 ಅದ, ಹಿಂದ್ 9 ಇಲ್ಲ, ರಾಂಗ್. ಆನ್ಸರ್ ಎಷ್ಟಾಯ್ತು ಇದು? 3. ಇಂಥವ್ ಎಷ್ಟದಾವು? 3 ಟೈಪ್ಸ್ ಇದೆ. 3 ಟೈಮ್ಸ್ 7 ಏನಾಗಿದೆ? ಆಸ್ ಪರ್ ಕಂಡೀಷನ್ ಪ್ರಕಾರ ರಿಪೀಟ್ ಆಗಿದೆ. ಇದು ಇಷ್ಟೊತ್ತನ ನಾವು ಡಿಸ್ಕಷನ್ ಮಾಡಿದ್ದು ಟೈಪ್ 1. ಇದು ನಂಬರ್ ಟೆಸ್ಟ್ ಅಲ್ಲಿ ಬರ್ತಕ್ಕಂಥ ಟೈಪ್ 1. ಇದ್ರ ಮೇಲೆ ಎರಡೇ ವೆರೈಟಿ ಆಫ್ ಕ್ವಶನ್ಗಳು ಬರ್ತವೆ. ನೆಕ್ಸ್ಟ್ ನಾವೀಗ ಟೈಪ್ 2 ಅನ್ನ ನೋಡೋಣ. ಟೈಪ್ 2 ಒಂದೇ.